ಬರೀ VFX work time ತಗೋತಾ ಅಥವಾ ಸ್ಕ್ರಿಪ್ಟಿಂಗಿಗೂ ನೀವು ಟೈಮ್?
ಟೋಟಲ್ ನಾನು ರೈಟಿಂಗಿಗೆ ಒಂದಷ್ಟು ಟೈಮ್ ತೊಗೊಂಡೆ. ಇದ್ರ ಮಧ್ಯೆ ನಾನು ಬೇರೆ ಪ್ರಾಜೆಕ್ಟ್ ಮಾಡ್ತಿದ್ದೆ. ಸೊ ಅದಾದಮೇಲೆ ಪುಷ್ಕರ್ ಸರ್ ಒಂಚೂರು ಗ್ಯಾಪ್ ಇತ್ತು. ಸೊ ಎಲ್ಲರೂ ಸೇರಿ ಪಾರ್ಟ್ 2 ಮಾಡಿದ್ವಿ.
ಸರ್, ಒಂದು ಮಾಟ ಯುದ್ಧ ಬರುತ್ತೆ ಅಂತ ಹೇಳಿದ್ವಿ ಕಿಟ್ಟಿ ಸರ್ ಮತ್ತು sharan ಸರ್ ಮಧ್ಯ. ಅದು ಫಸ್ಟೇ ಇತ್ತಾ ಅಥವಾ ನೀವು ಪಾರ್ಟ್ 1 ರೆಸ್ಪಾನ್ಸ್ ನೋಡಿಕೊಂಡು ತುಂಬ ಚೆನ್ನಾಗಿ?
ಇಲ್ಲ ಇಲ್ಲ, ಸ್ಕ್ರಿಪ್ಟಲ್ಲಿ ಫಸ್ಟೇ ಇತ್ತು.
ಓಕೆ,
ಇನ್ಫ್ಯಾಕ್ಟ್ ಫಸ್ಟೇ ಶೂಟ್ ಮಾಡಿದ್ದೆ.
ಫಸ್ಟೇ ಶೂಟ್.
ಆ ಪೋರ್ಷನ್ ಶೂಟ್ ಮಾಡಿದ್ದೆ. ಎಲ್ಲೆಲ್ಲಿ ಕಂಟಿನ್ಯೂಟಿ ಲೊಕೇಶನ್ ಇದೆ ಅವನ್ನ ಶೂಟ್ ಮಾಡಿದ್ದೆ.
ಸರ್, ನೀವು ಫಸ್ಟ್ ಬರ್ತಾ ಬರ್ತಾ ಸ್ವಲ್ಪ ಹೊಸ ಹೀರೋಗಳಿಗೆ ಡೈರೆಕ್ಟ್ ಮಾಡ್ತಾ ಬರ್ತಾ ಇದ್ರಿ, ಈಗ ಒಬ್ಬ ಸ್ಟಾರ್ಸ್ಗಳಿಗೆ ಡೈರೆಕ್ಟ್ ಮಾಡ್ತಾ ಇದ್ರಿ. ಅಂದರೆ ನಿಮ್ಮ ಇನ್ಪುಟ್ ಯಾವ ರೀತಿ ಇರುತ್ತೆ ಒಬ್ಬ ಆ್ಯಕ್ಟರ್ಸ್ಗೆ? ಅಂದರೆ ಹೊಸಬ್ರಿಗಾದರೆ ನಿಮ್ಗೊಂದು ರೈಟ್ಸ್ ಇರುತ್ತೆ, ಹೀಗೆ ಬರ್ಬೇಕು ಹೀಗೆ ಬರಬೇಕು. sharan ಸರ್ ಆಗಿರ್ಬೋದು, ಕಿಟ್ಟಿ ಸರ್ ಆಗಿರ್ಬೋದು, ಆಮೇಲೆ ಈ ರೀಸೆಂಟಾಗಿ ಒಂದು ಸರಳ ಪ್ರೇಮ ವಿನಯ್ ಸರ್ ಜೊತೆ ಆಗಿರ್ಬೋದು. ಹೇಗಿತ್ತು ಸರ್ ಡಿಫ್ರೆನ್ಸಸ್ ವರ್ಕ್ ಡೈರೆಕ್ಟರ್ ಸರ್ ಬಗ್ಗೆ?
ಹೊಸಬ್ರು ಅಂದರೆ ನಾವು ಹಿಂಗೆ ಇರ್ತೀವಿ, but at the same time limitations ಇರುತ್ತೆ.
ಓಕೆ
ಅಂದರೆ ತುಂಬ ಓಪನ್ ಅಪ್ ಆಗೋದು ಕಷ್ಟ ಇರುತ್ತೆ ಅವರು, ಅಥವಾ ಅವ್ರಿಗೂ ಐಡಿಯಾಲಜಿಗಳು ಕಮ್ಮಿ ಇರುತ್ತೆ. ಎಸ್ಪೆಷಲಿ ಲೈಟಿಂಗ್ ತೊಗೊಳ್ಳೋದು, ಈ ರೀತಿ ಎಲ್ಲ ಟೆಕ್ನಿಕಲ್ ಆಸ್ಪೆಕ್ಟ್ಸು ತುಂಬ ಕಮ್ಮಿ ಇರುತ್ತೆ. ಬಟ್ ಈಗ sharan sir, Ganesh sir, Vinay sir ಇವ್ರಿಗೆಲ್ಲರಿಗೂ already clarity ಇರುತ್ತೆ, ಎಲ್ಲಿ ಹೇಗೆ ನಿಂತ್ಕೊಂಡ್ರೆ ಹೇಗೆ ಇದು ಅಂತ. ಸೊ ನಮ್ಗೆ ಈಸಿ ಆಗುತ್ತೆ, ಅಫ್ಕೋರ್ಸ್ ಈಸಿ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಜೊತೆ ಮಾಡೋರಿಗೆ ಒಂದು ಈಸಿನೂ ಆಗುತ್ತೆ, ಮತ್ತು ಅಫ್ಕೋರ್ಸ್ ಬೆಟರ್ ಇರುತ್ತೆ, ಆಲ್ರೆಡಿ ಪ್ರೂವನ್ನು. ಸೊ ಬೆಟರ್ ಇದ್ದೇ ಇರುತ್ತೆ. ಹೊಸೊಬ್ರದ್ದು ಏನು ಅಂದರೆ ಫ್ರೆಶ್ನೆಸ್ ಅನಿಸುತ್ತೆ ಅಷ್ಟೇ. ಕೆಲವು ಸಬ್ಜೆಕ್ಟ್ಗಳಿಗೆ ಫ್ರೆಶ್ನೆಸ್ ಅನಿಸುತ್ತೆ, ಅದು ಬಿಟ್ಟರೆ.
ಸರ್, ಅದು RCB fan, ನೀವು RCB ಅಭಿಮಾನಿ. ಬಟ್ 22ನೇ ತಾರೀಕು RCB match ದಿನನೇ ಸಿನಿಮಾ ರಿಲೀಸ್ಗೆ ಇಟ್ಟಿದ್ದೀರಾ. ನಿಮ್ಮ ಡಿಸಿಷನ್ ಅಥವಾ ಪ್ರೊಡ್ಯೂಸರ್ ಡಿಸಿಷನ್?
ಪ್ರೊಡ್ಯೂಸರ್ ನಾನೇ ಇರಲ್ಲ evening.
Okay,
So of course producer distribution ಅಂದರೆ ಆ ಟೈಮಲ್ಲಿ ನೋಡಿಕೊಂಡು ಆ ಗ್ಯಾಪ್ಗಳು ಅವ್ರಿಗೆ ಆ ಥಿಯೇಟರ್ ಸೆಟಪ್ಪು ಅದ್ರ ಮೇಲೆ ರಿಲೀಸ್. ಈಗ ಎಕ್ಸಾಮ್ಸ್ ನಡೀತಾ ಇತ್ತು. ನಾವು ಒಂದು ಸರಳ ಪ್ರೇಮ ಕಥೆ ಎಲ್ಲೋದ್ರೂ ಕಾಲೇಜ್ ಎಕ್ಸಾಮ್ಸ್ ಎಕ್ಸಾಮ್ಸ್ ಅಂತ. ಈಗ ಎಕ್ಸಾಮ್ ಫಿನಿಶ್ ಆಗಿದೆ. ಸೊ ಫಿನಿಶ್ ಆಗಿರೋ ಕಾರಣ ಅವ್ರು ಥಿಯೇಟ್ರಿಗೆ ಬರ್ತಾರೆ.
ಸಾಂಗಲ್ಲಿ ಕೂಡ RCB ಬಂದೇ ಬರುತ್ತೆ, ಅದು ನೀವು ಹೇಳ್ಸಿರೋದ ನಿಮ್ಮದ್ರಲ್ಲಿ?
ಹಾಂ, ಲಿರಿಕ್ ನಮ್ದು ಅದು.
Okay sir, all the best sir, ಚೆನ್ನಾಗಾಗಲಿ cinema.
Thank you, thank you, thank you, thank you.